ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳದ ಜೈನ ಮಠದ ಮುಂಭಾಗದಲ್ಲಿ ಇರುವಂತಹ ಭಂಡಾರ ಬಸದಿಯಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಮಾಡಿರುವ ಹನ್ನೆರಡು ಅಡಿ ಎತ್ತರದ ಬಾಹುಬಲಿ ಮೂರ್ತಿಗೆ ದಿಗಂಬರ ಜೈನ ಮಠದ ವತಿಯಿಂದ ಮಹಾಮಸ್ತಕಾಭಿಷೇಕವನ್ನು ಮಠದ ಪೀಠಾಧ್ಯಕ್ಷ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ನೇತೃತ್ವದಲ್ಲಿ ನೆರವೇರಿತು. ನೂರ ಎಂಟು ಕಳಸಗಳಿಂದ ಜಲಾಭಿಷೇಕ ಹಾಗೂ ಐವತ್ನಾಲ್ಕು ಬಗೆಯ ದ್ರವ್ಯಗಳಿಂದ ವಿವಿಧ ಅಭಿಷೇಕಗಳನ್ನು ಮಾಡಲಾಯಿತು. ಈ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂಥ ಜೈನ ಮಠದ ಭಕ್ತಾದಿಗಳು, ಶ್ರಾವಕ ಶ್ರಾವಕಿಯರು, ಮಾತಾಜಿಗಳು, ಆಚಾರ್ಯರು ಉಪಸ್ಥಿತರಿದ್ದರು.
ನಿಯಮಗಳನ್ನ ಪಾಲನೆ ಮಾಡ್ತಾರೋ ಅಷ್ಟೇ ರೂಪದಲ್ಲಿ ಮಹಾವ್ರತವನ್ನ ಮಾತಾ ಮಾತಾಜಿಯವರು ಕೂಡ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ, ಕೇಶಲೋಚನವನ್ನು ಮಾಡ್ತಾರೆ, ಏಕಭುಕ್ತವನ್ನು ಮಾಡ್ತಾರೆ, ಮಹಾವ್ರತವನ್ನು ಕೂಡ ಅವರು ಕೂಡ ಧಾರಣೆ ಮಾಡಿ ಇವತ್ತು ಎಲ್ಲ ಮಹಿಳೆಯರ ಇದ್ದಾರೆ. ಆಚಾರ್ಯರು, ಮುನಿ, ಆದಿಕ, ಶ್ರಾವಕ, ಶ್ರಾವಿಕ, ಭಟ್ಟಾರಕ ಈ ರೀತಿಯಾಗಿ ಸಂಪೂರ್ಣ ಸಮಾಜದ ಚತುರ್ವಿಧ ಸಂಘದ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಹಾಗೆ ಇವತ್ತು ಪ್ರತಿಷ್ಠಾಚಾರ್ಯ ರೂಪದಲ್ಲಿ ಶ್ರವಣಬೆಳಗೊಳ ಮುಖ್ಯವಾಗಿ ಬೇರೆ ಬೇರೆ ಕಡೆಯಿಂದಲೂ ಕೂಡ ಎಲ್ಲ ಮಠಗಳ ಆಶ್ರಯ.
ಭಗವಾನ್ ಶ್ರೀ ಗೊಮ್ಮಟೇಶ್ವರ ಬಾಹುಬಲಿ ಸ್ವಾಮಿಯ ಆಚಾರ್ಯ ಶ್ರೀಗಳಾದ ಸಮಸ್ತ ಸಂಘದ ಆಶೀರ್ವಾದದೊಂದಿಗೆ.
ಹೇಳ್ತಾರೆ ಎಳ್ನೀರು ಅಭಿಷೇಕ ಮಾಡ್ತಕ್ಕಂಥದ್ದು ಶ್ರೀ ಲೀಲಾವತಿ ಧನಂಜಯ ಕುಮಾರ್ ಅವರು.
ಶ್ರವಣಬೆಳಗೊಳದ ಶ್ರೀ ಕ್ಷೇತ್ರದಲ್ಲಿ ನೂತನವಾಗಿ ಬಾಹುಬಲಿ ಸ್ವಾಮಿ ಸಾವಿರದ ಎಂಟು ಆ, ಬಾಹುಬಲಿ ಸ್ವಾಮಿಯವರ ನೂತನ ಜಿನಬಿಂಬದ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ಆದಿನಾಥ ಸ್ವಾಮಿಯವರ ಲಘು ಪಂಚಕಲ್ಯಾಣ ಆ, ಸಂಪನ್ನವಾಗಿದೆ. ಈ ದಿನ ಮಹಾಮಸ್ತಕಾಭಿಷೇಕವನ್ನು ಆಯೋಜಿಸಲಾಗಿದೆ. ಬಂದಂಥ ಭಕ್ತಾದಿಗಳಿಗೆಲ್ಲ ಆ, ಅನ್ನ ಸಂತರ್ಪಣೆಯನ್ನು, ಅನ್ನದಾನವನ್ನು ಆ, ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಅದನ್ನು ಆ, ಸಮರ್ಪಕವಾಗಿ ವೇಸ್ಟ್ ಮಾಡದ ಹಾಗೆ ಎಲ್ಲ ಉಪಯೋಗಿಸಿ ಆ, ಆ, ಉಪಯೋಗಿಸಿ ಮ್, ಇದ್ದಾರೆ.